ಕಲ್ಕೂರ ಪ್ರತಿಷ್ಠಾನ ಮಂಗಳೂರು ಇದರ ವತಿಯಿಂದ ಸಾವಯವ ಕೃಷಿಕ ಗ್ರಾಹಕ ಬಳಗದ ಸಹಯೋಗದಲ್ಲಿ ಸಾವಯವ ಕೃಷಿಕರೇ ಬೆಳೆಸಿರುವ ವಿಶಿಷ್ಟ ತಳಿಗಳ ಮಾವು ಹಲಸು ಮೇಳವನ್ನು ನಗರದ ಕದ್ರಿ ಕಂಬಳ ಮಲ್ಲಿಕಾ ಬಡಾವಣೆಯಲ್ಲಿರುವ ಮಂಜು ಪ್ರಸಾದದ ಆವರಣದಲ್ಲಿ ನಡೆಸಲಾಯಿತು. ರಾಮನಗರ, ಮಂಡ್ಯ, ಬೆಳಗಾವಿ, ಮೈಸೂರು ಸೇರಿದಂತೆ ವಿವಿಧ ಭಾಗಗಳ ಬೆಳೆಗಾರರು, ಸ್ಥಳೀಯ ಕೃಷಿಕರು ವೈವಿಧ್ಯ ಜಾತಿಯ ಮಾವು, ಹಲಸು ಹಣ್ಣುಗಳನ್ನು ಮಾರಾಟಕ್ಕೆ ತಂದಿದ್ರು. ಹಲಸಿನ ಕಬಾಬ್, ಗಾರಿಗೆ, ಹಪ್ಪಳ, ಚಿಪ್ಸ್, ಉಂಡ್ಲಕಾಳು, ಕಡಬು, ಕೇಕ್, ಹೋಳಿಗೆ, ಐಸ್ ಕ್ರೀಂ ಮೊದಲಾದ ತಿನಿಸುಗಳು, ಮಾವು, ಹಲಸಿನ ಸಸಿಗಳು ಮೇಳದಲ್ಲಿ ಪ್ರಸ್ತುತಪಡಿಸಲಾಯಿತು ಎಂದು ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷ ಎಸ್. ಪ್ರದೀಪ್ ಕುಮಾರ ಕಲ್ಕೂರ ತಿಳಿಸಿದರು.
ಭಗವಂತ ನಮಗೆ ನೀಡಿದಂಥ ಒಂದು ಅನುಗ್ರಹ ಅಂದರೆ ಕೃಷಿ ಸಂಸ್ಕೃತಿ ಸಮೃದ್ಧವಾಗಿದ್ದರೆ, ಆರೋಗ್ಯಕರವಾಗಿದ್ದರೆ, ಪರಿಸರಕ್ಕೆ ಪೂರಕವಾಗಿದ್ದರೆ ಅದು ನಮ್ಮ ಬದುಕಿಗೂ ಪೂರಕ. ಬರೀ ಬದುಕಲ್ಲ, ನಮ್ಮ ಈ ಕಾಯಕ್ಕೂ ಅದು ಪೂರಕ, ಆರೋಗ್ಯದಾಯಕ. ಅದು ನಮ್ಮ ರಾಷ್ಟ್ರದ ಪ್ರಗತಿ ಪಥದ ನೆಲೆಗೂ ಅದು ಪೂರಕ, ವಿಶ್ವದ ಆರೋಗ್ಯಕ್ಕೂ ಅದು ಪರಮ ಪೂರಕವಾದದ್ದು. ಇವತ್ತು ಎಲ್ಲವೂ ವಿಷಯುಕ್ತವಾದಂಥ ಒಂದು ಸನ್ನಿವೇಶ. ಅದು ಆಹಾರ ಪದ್ಧತಿಯಿಂದ ಮೊದಲುಗೊಂಡು ಪ್ರಕೃತಿಯನ್ನು ನಾವು ವಿಷಯುಕ್ತವಾಗಿ ಮಾಡ್ತಾ ಇದ್ದೇವೆ. ವಿಷಮುಕ್ತವಾಗಬೇಕು ಎನ್ನುವಂಥದ್ದು, ವಿಷಮುಕ್ತ ಬದುಕನ್ನು ಕಾಣಬೇಕಂತ ಹೇಳುವಂಥದ್ದು, ಅದು ಕೃಷಿ ಸಂಸ್ಕೃತಿಯಲ್ಲಿ ಬದುಕನ್ನು ಕಟ್ಟಿಕೊಂಡು ಋಷಿ ಸಂಸ್ಕೃತಿಯಿಂದ ಸಾಧಕ ಮಾಡಿದಂಥ ಪರಮಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಗಳಂಥವರ ಅಥವಾ ಅಂಥ ಮಹಾನ್ಮಹಿಮರುಗಳ ಒಂದು ಚಿಂತನೆ ಅಥವಾ ಒಂದು ಆಶೀರ್ವಾದ ನಮಗೆ. ಈ ವಿಷಯುಕ್ತ ಆಹಾರದ ಪದ್ಧತಿಯ ಕಾರಣವೇನು? ಇವತ್ತು ಎಲ್ಲ ಪ್ರಪಂಚದ ಎಲ್ಲ ವಿದ್ಯಮಾನಗಳ ನಮ್ಮ ಆಡಳಿತಾತ್ಮಕ ವ್ಯವಸ್ಥೆಗಳು, ಆಹಾರ ಪದ್ಧತಿಗಳು, ಆಚಾರ ವಿಚಾರಗಳು ವಿಷಯುಕ್ತವಾಗ್ತಾ ಇದೆ. ಹಾಗಾಗಿ ಎಲ್ಲ ಕಡೆಗಳಲ್ಲಿ ಕ್ಷೋಭೆ, ಯುದ್ಧ, ಯುದ್ಧದ ಕಾರ್ಮೋಡ, ಯುದ್ಧವೇ ನೇರ. ಮೊನ್ನೆ ಮೊನ್ನೆ ತನಕ ಅದು ಕಾರ್ಮೋಡ ಅಂತಿತ್ತು, ಇವತ್ತದು ಯುದ್ಧದ ಮಳೆ ಸುರಿಲಿಕ್ಕೆ ಶುರುವಾಗಿದೆ. ನಮ್ಮ ನಾಶಕ್ಕೆ ನಾವೇ ಕಾರಣವಾಗ್ತಾ ಇದೆ. ವಿಷಯುಕ್ತವಾದ ಆಹಾರ ಸೇವನೆಯಿಂದ ವೈದ್ಯರುಗಳು ಯಾವತ್ತೂ ನಿತ್ಯವೂ ಹೇಳ್ತಾ ಇದ್ದಾರೆ, ಆ ಆಹಾರ ಪದ್ಧತಿಯಿಂದ ನಾವೇ ನಮ್ಮನ್ನು ನಾವು ನಾಶ ಮಾಡಿಕೊಳ್ತಾ ಇದ್ದೇವೆ, ನಮ್ಮನ್ನು ನಾವು. ಹಾಗಾಗಿ ಜಾಗೃತಿ. ಬೆಳಿಗ್ಗೆ ಆರೂರು ಲಕ್ಷ್ಮೀರಾವ್ ಅವರು ಹೇಳಿದ್ರು, ಹಳೆ ಬೇರು ಹೊಸ ಚಿಗುರು ಅಂತ. ಹಳೆ ಬೇರು ಅದೇ ಗಟ್ಟಿ, ಆದರೆ ಹೊಸ ಚಿಗುರಿನ ಬೇರು ಅದು ಸಣ್ಣ ಪ್ರಕೃತಿಯ ವಿದ್ಯಮಾನದಲ್ಲೂ ಅದು ಮರಗಿಡ ಸಾಯುವಂತೆ ಮಾಡ್ತದೆ. ಯಾಕಂದರೆ ವಿಷಯುಕ್ತವಾದಂಥ ಚಿಂತನೆ ಅದು ಹಾಗಾಗಬಾರದು. ಆ ಜಾಗೃತಿ ಬೇಕು. ಕೃಷಿ ಸಂಸ್ಕೃತಿಗೆ ಪೂರಕವಾಗಿದ್ದು ವಿಷಮುಕ್ತವಾದ ಕೃಷಿ ಸಂಸ್ಕೃತಿಯಿಂದ ಬದುಕುತ್ತಿರುವಂಥ ಎಲ್ಲ ರೈತರುಗಳಿಗೆ ಅಥವಾ ಆ ನೆಲೆಯಲ್ಲಿ ತಯಾರು ಮಾಡುವಂಥ ತಯಾರಕರುಗಳಿಗೆ, ಅದರಿಂದ ಹಲವಾರು ಜನ ತಮ್ಮ ಬದುಕನ್ನು ಕಟ್ಟಿಕೊಳ್ತಾರೆ. ಹಪ್ಪಳ ಮಾಡಿ, ಸಂಡಿಗೆ ಮಾಡಿ, ಹೋಳಿಗೆ ಮಾಡಿ, ಜಿಲೇಬಿ ಮಾಡಿ, ಉಂಡ್ಲುಕ ಮಾಡಿ, ಇಲ್ಲ ಹಲಸಿನ ಪಾಯಸ ಮಾಡಿ, ಹಲಸಿನ ಗಟ್ಟಿ ಮಾಡಿ, ಅಥವಾ ಮಾವಿನ ಹಣ್ಣಿನ ಮಾಂಬಳ ಮಾಡಿ, ಮಾವಿನಿಂದ ಮೊದಲುಗೊಂಡು ಎಲ್ಲವೂ, ಅಥವಾ ಚನ್ನಪಟ್ಟಣದ ಆಟಣಿಗೆ ಇರ್ಬೋದು, ಪುಸ್ತಕಗಳು ಇರ್ಬೋದು, ಪುಸ್ತಕವು ವಿಷಮುಕ್ತವಾಗಿರಬೇಕು. ಅಂದರೆ ವಿಚಾರದಲ್ಲಿ ವಿಕೃತತೆ ಇಲ್ಲದ ಪುಸ್ತಕಗಳು ವಿಷಮುಕ್ತವಾದದ್ದು. ಹೀಗೆ ಎಲ್ಲ ನೆಲೆಗಳಲ್ಲಿ ಬದುಕು ಕಟ್ಟಿಕೊಳ್ಳುವಂಥವರಿಗೆ ಪ್ರೋತ್ಸಾಹ ನೀಡಬೇಕಾದದ್ದು, ಆಶ್ರಯ ಕೊಡಬೇಕಾದದ್ದು, ವ್ಯವಸ್ಥೆ ಮಾಡಬೇಕಾದದ್ದು ನಗರದ ಮಧ್ಯಭಾಗದಲ್ಲಿರುವಂಥ ನಮ್ಮೆಲ್ಲ ನಾಗರಿಕರ ಕರ್ತವ್ಯ. ಜಗದ್ಗುರು ಮಧ್ವಾಚಾರ್ಯರ ಚಿಂತನೆ ಹಾಗೆ ನಾನಾ ಜನಸು ಜೈನ ದಲಿತರು, ಅರ್ಥಾತ್ ಜನರಲ್ಲಿ ದೇವರನ್ನು ಕಾಣುವಂಥದ್ದು. ದೇವಾಲಯದಲ್ಲಿ ಚಂಡಿಕಾ ಹೋಮ ಮಾಡುವುದು ಒಂದೇ, ಇಂಥ ಕೆಲಸ ಮಾಡಿ ನಮ್ಮ ಅನ್ನದಾತ ಕೃಷಿಕರಿಗೆ ನಾವು ಅನ್ನ ಕೊಡುವಂಥದ್ದು ಒಂದೇ, ಅಷ್ಟೇ ಪುಣ್ಯ, ಅದರಲ್ಲಿ ಎರಡು ಮಾತೇ ಇಲ್ಲ. ಬೆಳಿಗ್ಗೆ ಡಾಕ್ಟರ್ ಮನೋಹರ್ ಉಪಾಧ್ಯಾಯರು ಬಹಳ ಚೆನ್ನಾಗಿ ಹೇಳಿದರು. ಇವತ್ತು ನಾನು ಪ್ರಸ್ತಾವನೆಯಲ್ಲಿ ಹೇಳಿದೆ, ಕೊಕೊನಟ್ ಗಾರ್ಡನ್ ಅಂತ ಹೇಳುವಂಥ ಒಂದು ಪ್ರಖ್ಯಾತಿ ಇತ್ತು ಈ ನಗರಕ್ಕೆ, ಮಂಗಳೂರು ನಗರಕ್ಕೆ. ಈ ತವಳವ ನಾಡಿಗೆ ಬುದ್ಧಿವಂತರ ನಾಡು ಎನ್ನುವಂಥ ಒಂದು ಪ್ರಖ್ಯಾತಿ ಇತ್ತು. ಅದಕ್ಕೆ ಮೂಲ ಕಾರಣ ಯಕ್ಷಗಾನ. ನೋಡಿ, ಇವತ್ತು ಅಣ್ಣಿ ಭಟ್ರ ಮೊಮ್ಮಗ ಬಂದಿದ್ದಾರೆ. ಮುಂಬೈಯಲ್ಲಿ ಬಹಳ ಸಾಧನೆ ಮಾಡಿದಂಥ HBL ರಾಯರ ಅಳಿಯ, ನಮ್ಮ ಗುರುಪ ಮಾಸ್ಟರ್ ಮಗ, ಗೋಪಾಲ್ ಮಾಸ್ಟರ್ ಮಗ ಮುಂಬೈಯಲ್ಲಿ ಇವತ್ತು ಕ್ಯಾಟರಿಂಗ್ ಉದ್ಯೋಗ ಮಾಡ್ತಾ ಇರೋರು, ಅವರು ಬಂದಿದ್ದಾರೆ. ಅವರ ಹೇಳಿದಂಥ ಮಾತು ಅದು ಕಾಂಕ್ರೀಟ್, ಇದು ಕೊಕೊನಟ್ ಗಾರ್ಡನ್ ಹೋಗಿ ಕಾಂಕ್ರೀಟ್ ಗಾರ್ಡನ್ ಆಗಿದೆ. ಅದರ ಪರಿಣಾಮ 46ರಿಂದ 48 ಡಿಗ್ರಿ ತನಕ ತಲುಪಿದೆ ಬೇಸಿಗೆಯಲ್ಲಿ ಟೆಂಪರೇಚರ್. ಇನ್ನೇನಾದೀತು ಮುಂದಕ್ಕೆ ಯೋಚನೆ ಮಾಡಬೇಕು ನಾವು. ಬೆಂಕಿ ಹತ್ರ ಹಾತೆ ಹೋದಾಗ ಹೇಗೆ ಅದು ಉದುರ್ತದೋ ಅಂತ ಸ್ಥಿತಿಯನ್ನು ನಾವೇ ನಿರ್ಮಾಣ ಮಾಡಿಕೊಳ್ಳುತ್ತಾನೆ. ಹಾಗಾಗಿ ಆ ಬಗೆಗಿನ ಜಾಗೃತಿಯ ನೆಲೆಯಲ್ಲಿ ಅವರು ಹೇಳಿದ ಮನೋರುಪಾಧ್ಯಾಯರು ಎಲ್ಲದರ ಜೊತೆಗೆ ಉಳ್ಳವರು, ನಾನು ನನ್ನ ಮಾತು ಹೇಳಿದೆ, ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಬಹುದಾ ಅಂತ. ಶಿವಾಲಯ ಕಟ್ಟಬೇಕಾದ ಅಗತ್ಯ ಇಲ್ಲ ನಮಗೆ, ಸಾಕಷ್ಟಿದೆ, ಅದನ್ನು ಸಂರಕ್ಷಣೆ ಮಾಡುವ, ಅದರ ಚಿಂತನೆ ಬದುಕಿನಲ್ಲಿ ನಿತ್ಯಾನುಷ್ಠಾನದಿಂದ ನಮ್ಮ ನಮ್ಮ ಸ್ವಧರ್ಮ ರೀತಿಯೆಲ್ಲ ಆಚರಣೆ ಮಾಡುವ. ಆದರೆ ಇವತ್ತು ಕಾಂಕ್ರೀಟ್ ನಾಡು ಅಂದರೆ ಈ ನಾವು ಪ್ರಕೃತಿ ನಾಶ ಆದದ್ದು, ಗುಡ್ಡ ಜರಿಯುವುದು ಇದು ಇಲ್ಲಬೇಕಾದ್ರೆ ಉಳ್ಳವರು ಒಂದು ನಾಲ್ಕು ನಾಲ್ಕು ಒಂದೊಂದು ಎಕರೆಯೋ ಐದೈದು ಎಕರೆಯೋ ಜಾಗ ಎಲ್ಲಿಯೋ ಸಾಧ್ಯವಾದಲ್ಲಿ ತೆಗೆದುಕೊಂಡು ಅಲ್ಲಿ ಪ್ರಕೃತಿಯನ್ನು ಅದರಷ್ಟಕ್ಕೆ ನಾವು ಕಾಡಾಗಿ ಹಳೆಯ ಕಾಟು ಮರಗಳು, ಧೂಪ, ಹೆಬ್ಬಲಸು, ಪುನರ್ಪುಳಿ, ಹೀಗೆ ಬೇರೆ ಬೇರೆ ಸಸ್ಯಗಳನ್ನು ನೀವು ಮಾಡಿದರೆ ಅದು ನಮಗೆ ಆಕ್ಸಿಜನ್ ಅನ್ನು. ರಾಮಕೃಷ್ಣಾಶ್ರಮ ಸ್ವಾಮಿಗಳು ಬೆಳಿಗ್ಗೆ ಬಂದಿದ್ರು ಜಿತಕಾಮಂದಿ, ಅವರು ಹೇಳಿದ್ರು ನಾಳೆ ಮುಂದಕ್ಕೆ ಆಕ್ಸಿಜನ್ ಅನ್ನು ಕೊಂಡುಕೊಳ್ಬೇಕಾದ ಪರಿಸ್ಥಿತಿ ಬರ್ತದೆ ಅನ್ನೋ ಒಂದು ವೇದವ್ಯಾಸರು ಹೀಗೆ ಚಿಂತನೆ ಹಾಗೆ. ನಮ್ಮ ಮಕ್ಕಳು ಹುಟ್ಟುವಾಗಲೇ, ನಾನು ಎಲ್ಲವನ್ನು ಮಿಶ್ರ ಮಾಡಿ ಹೇಳ್ತಾ ಇದ್ದೇನೆ, ಹುಟ್ಟುವಾಗಲೇ ಕಾರಿನಲ್ಲಿ ಅಥವಾ not the silver spoon, golden ಸ್ಪೂನಲ್ಲಿ ಹುಟ್ಟಿದ ಹಾಗೆ ಅವರಿಗೆ ಅನುಭವ. ಅವರಿಗೆ ಮಾವಿನ ಹಣ್ಣು ಎಲ್ಲಿ ಆಗ್ತದೆ, ಹಲಸಿನ ಹಣ್ಣು ಎಲ್ಲಿ ಆಗ್ತದೆ, ಆ ಥರವು ನನ್ನ ಮನೆ ನಿಮ್ಮ ಮನೆ ಎಲ್ಲರ ಮನೆಯ ದೋಸೆ ತೂತೆ ಈ ಸ್ಥಿತಿಗೆ ಬಂದು ತಲುಪಿದ್ದೇವೆ. ಅವರು ಉಪಾಧ್ಯಾಯರ ಮಾತಿನಲ್ಲಿ ಬಹಳ ಒಳ್ಳೆಯ ಸಾರಾಂಶ ಇತ್ತು. ಒಂದು ಜಾಗ ತೆಗೆದುಕೊಂಡು ನಮಗೆ ತಿಳಿದಲ್ಲಿ, ನಮಗೆ ಗೊತ್ತಿದ್ದಲ್ಲಿ ಎಲ್ಲಿಯಾದರೂ ಒಂದು ಕಡೆಯಲ್ಲಿ ಮಾರುವವರಿಗೂ ಅನಿವಾರ್ಯವಾಗಿ ಮಾರುವಾಗ ಅದನ್ನು ತೆಗೆದುಕೊಂಡು ಅಲ್ಲಿ ಕಾಡಿಗೆ ಪ್ರಕ್ರಿಯೆ ಕೊಟ್ಟಾಗ ನಮಗೆ ಮಾತ್ರ ಅದು ವಾಯು ಪ್ರಾಣವಾಯುವನ್ನು ಕೊಡುವುದಲ್ಲ, ಫಲವಸ್ತು ನಮಗೆ ಸಿಗ್ತದೋ ಸಿಕ್ಕುವುದಿಲ್ವೋ, ಸಕಲ ಜೀವರಾಶಿಗಳಿಗೆ ಅದು ಆಹಾರ ಕೊಡ್ತದೆ. ನಾಡಿನೊಳಗೆ ಪ್ರಾಣಿ ಬರುವುದಿಲ್ಲ, ಕಾಡಿನೊಳಗೆ ನಾವು ಹೋಗಬೇಕಾದ ಅವಶ್ಯಕತೆಯೂ ಬರುವುದಿಲ್ಲ. ಒಳ್ಳೆ ಚಿಂತನೆ. ನಾನು ಆ ಮಾತಲ್ಲಿ ಶಿವಾಲಯ ಕಟ್ಟುವ ಬದಲು ನಾವು ಒಂದೊಂದು ಎಕರೆ ಜಾಗದಲ್ಲಿ ಮಾಡಿದರೆ ಅದು ಶಿವಾಲಯವೋ ಕೃಷ್ಣಾಲಯವೋ ಜಿನಾಲಯವೋ ಅಥವಾ ಅನೇಕ ಧರ್ಮದ ಪ್ರಾರ್ಥನಾ ಮಂದಿರಗಳು ಮಾಡುವುದರಿಂದ ಶ್ರೇಷ್ಠವಾದಂಥ ಕಾರ್ಯ. ಆ ನೆಲೆಯಲ್ಲಿ ಇವತ್ತಿನ ಚಿಂತನೆ ಮಂಜುನಾಥ ದೇವರು ನಮಗೆ ಪ್ರೇರಣೆ ಕೊಡಲಿ ಅಂತೇಳುವ ಸದಾಶಯ. ಹಾಗಾಗಿ ಬಟ್ಟೆ ಚೀಲದೊಂದಿಗೆ ಬರೋಣ, ಮಕ್ಕಳೊಂದಿಗೆ ಬರೋಣ, ರೈತರ ಮೇಲರಿಮೆ ಕೀಳರಿಮೆ ಇದೆಲ್ಲ ಬದಿಗಿಟ್ಟು ಈ ಸಂತೆಯಲ್ಲಿ ಪಾಲ್ಗೊಳ್ಳೋಣ. ಕೈ ತುಂಬ ಮೈ ತುಂಬ ಈ ವಸ್ತುಗಳನ್ನು ನಮ್ಮದಾಗಿರಿಸಿಕೊಳ್ಳೋಣ. ದುಡ್ಡು ಕೊಟ್ಟು ಪುಸ್ತಕ ಬಿಡುಗಡೆ ಆಗುವಾಗ ಹೇಳಿಕ್ಕುಂಟು, ನಾವಾಗಲೂ ಪುನರುವಾಗಲಿ ಕೊಂಡು ಕೊಂಡಾಡಿ ಅಂತ. ಧರ್ಮಕ್ಕೆ ಪುಸ್ತಕ ಕೊಳ್ಳ ಕೊಂಡು ಒಂದು ಹಪ್ಪಳ ಕೊಟ್ಟರು ಅದನ್ನು ದುಡ್ಡು ಕೊಟ್ಟು ತೆಗೆದುಕೊಂಡು ಅವರನ್ನು ಪ್ರೋತ್ಸಾಹ ಮಾಡುವ, ಅವರ ಶ್ರಮಕ್ಕೆ ಅವರ ಬೆವರಿನ ಹನಿಗೆ ನಮ್ಮದು ಒಂದು ಗೌರವ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂದು ಮತ್ತು ನಾಳೆ ಸಂಜೆ ತನಕ ನಡೆಯುವಂಥ ಈ ಪ್ರಕ್ರಿಯೆ ಕಳೆದ ಹಲವಾರು ವರ್ಷಗಳಿಂದ ನಾವು ಮಾಡ್ತಾ ಇದ್ದೇವೆ. ಇವತ್ತು ಪ್ರೇರಣೆಗೊಂಡು ಅನೇಕ ಕಡೆಗಳಲ್ಲಿ ಮಾವು ಹಲಸು ಮೇಳ ಎನ್ನುವಂಥ ಸಂಭ್ರಮ ನಡೀತಾ ಇದೆ. ಬಹುಶಃ ನಾವು ರಾಷ್ಟ್ರೀಯ ಮಕ್ಕಳ ಉತ್ಸವ ಕೃಷ್ಣ ವೇಷ ಸ್ಪರ್ಧೆ 42 ವರ್ಷಗಳ ಹಿಂದೆ ಆರಂಭ ಮಾಡುವಾಗಲೂ ನಮ್ಮಲ್ಲಿ ಕದ್ರಿಯಲ್ಲಿ ಮಾತ್ರ ಇದ್ದದ್ದು, ಅದು ರಾಷ್ಟ್ರೀಯ ಮಕ್ಕಳ ಉತ್ಸವ ಆಯಿತು. ಇವತ್ತು ಗಲ್ಲಿ ಗಲ್ಲಿಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ, ಶಾಲೆ ಶಾಲೆಗಳ ನಡೀತದೆ, ಮುಂಬೈ ತನಕ ಮುಟ್ಟಿದೆ. ಅಂದರೆ ಇಂಥ ಪ್ರೇರಣೆ ನಮ್ಮನ್ನು ಮೀರಿ ಅದು ನಡೆದಾಗ ನಮಗೂ ಒಂದು ಸಾರ್ಥಕ್ಯ. ಬಾಲಗಂಗಾಧರ ತಿಲಕ ಒಂದು ಕಡೆಯಲ್ಲಿ ಗಣಪತಿ ಇಟ್ಟದ್ದು, ಸಾರ್ವಜನಿಕ ಗಣಪತಿ ಇವತ್ತು ವಿಶ್ವದೆಲ್ಲೆಡೆ ಇದೆ ಅಲ್ಲ. ಈ ಸಾರ್ಥಕ್ಯದ ಸುಖಾನುಭವ ಭಗವಂತ ನಮಗೆ ಅನುಗ್ರಹಿಸಲಿ. ರೈತಾಪಿ ವರ್ಗ ಕೃಷಿ ಸಂಸ್ಕೃತಿ ಬೆಳಗಿದಾಗ ಕೃಷಿ ಸಂಸ್ಕೃತಿ ಅದು ಸಜ್ಜನಿಕೆ ದಾರಿಯಲ್ಲಿ ಮುಂದಕ್ಕೆ ಹೋಗ್ಲಿಕ್ಕೆ, ವಿಷಮುಕ್ತವಾಗಿ ಹೋಗ್ಲಿಕ್ಕೆ, ಇಲ್ಲದ್ರೆ ವಿಕೃತತೆ ನಮ್ಮ ಮನಸ್ಸಲ್ಲಿ ಸಾಹಿತಿಗಳು ತುಂಬುವ ಬದಲು ರಾಷ್ಟ್ರೀಯತೆ, ಸನಾತನ ಸಂಸ್ಕೃತಿ, ಅವರವರ ಧರ್ಮದ ಮಾತೃ ಸಂಸ್ಕೃತಿಗೆ ಪೂರಕವಾಗಿ ಅವರ ಚಿಂತನೆಗಳು ಹರಿದು ಬರಲಿ ಅಂತ. ಬಹುಶಃ ನಾವೆಲ್ಲ ಹಳ್ಳಿಯಲ್ಲಿ ಇದ್ದವರು, ಅನುಭವಿಸೋರು, ಗದ್ದೆಯಲ್ಲಿ ಇದ್ದವರು. ಒಂಜಿ ಸೇಡು ಪೆಲಕ್ಕಾಯಿ ತಿಂದಂಡ ಒಂಜಿ ಕೊಯ್ಲು ಕಂಡ ನಡವಲಿ ಮಣಪುನ ಒಂಜಿ ಶಕ್ತಿ ಉಂಟು. ಒಂಜಿ ಕೊಯ್ಲು ಕಂಡ ನಡವಲಿ ಅಥವಾ ಒಂಜಿ ಕಂಡ ಕೈ ಕಂಡ ಕೊಯ್ಲು ಕಂಡ ದಪ್ಪೋಲಿ ಅಂತ ಅಷ್ಟು ಶಕ್ತಿ.
ಹಲಸಿನ ಬೋಳೆ ನೋಡಿ, ಪೆಲತ್ತರಿ ಅಂದ್ರೆ ಅರಿಗೆ ಅಕ್ಕಿಯ ಸ್ಥಾನವನ್ನು ಕೊಟ್ಟಿದ್ದಾರೆ, ಅಷ್ಟು ಪ್ರಾಮುಖ್ಯ. ಇವತ್ತು ವಿಜ್ಞಾನವು ಅದನ್ನೇ ಹೇಳ್ತಾ ಇದೆ. ಇವತ್ತು ಅದರ ಪೌಡರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟ ಆಗ್ತಾ ಇದೆ. ನಾವು the most vitamin content food ಅಂತ ಹೇಳುವಂಥದ್ದು, ಮೋಸ್ಟ್ ಎಲ್ಲ ರೀತಿ ಅದರಲ್ಲಿ ವಿಷ ಇಲ್ಲ. ತೆಂಗಿನ ಮರ ಮತ್ತು ಹಲಸಿನ ಮರದಲ್ಲಿ ಸರ್ವಸಾಧಾರಣ ಅದು ಬೆಳೆ ಬೆಳೆಯುವಾಗ ಬೆಳೆಯೊಳಗೆ ವಿಷ ಇಲ್ಲ. ಆ ಬೆಳೆಯನ್ನು ನಾವು ಸಂಸ್ಕರಣಾ ಕೇಂದ್ರದಲ್ಲಿ ಹಾಕಿದ ನಂತರ ವಿಷಯುಕ್ತ ಮಾಡ್ತೇವೆ ಬೆಳೆ ಇಳಿಯುವಾಗ. ಹೀಗೆ ಇಂಥದ್ದು ಒಂದು ಆ ಹಲಸಿನ ಹಣ್ಣಿನ ಪ್ರಾಮುಖ್ಯತೆ. ನನಗೆ ಒಬ್ಬರು ಪತ್ರಕರ್ತರ ಪ್ರಶ್ನೆ, ಸರ್ ಡಯಾಬಿಟಿಸ್ ಬರೋದಿಲ್ವಾ ಅಂತ. ಹೋದ ಸಲ ಡಾಕ್ಟರ್ ಮುರಳಿ ಹೆಗ್ಡೆ ಭಾಳ ಚೆನ್ನಾಗಿ ಅದರ ಬಗ್ಗೆ ಹೇಳಿದರು. ಹಸಿದು ಹಲಸು ಅಂದರೆ ಹಲಸು ನಂತರ ಬೇರೆ ಆಹಾರ ತಿನ್ನಬೇಡಿ, ಆಗ ಡಯಾಬಿಟಿಸ್ ಬರೋದಿಲ್ಲ, ದೇಹಕ್ಕೆ ಪೂರವಾಗಿ. ಅಂದರೆ ಮೋಸ್ಟ್ ಎನರ್ಜೈಸ್ಡ್ ಫುಡ್, ಇಡೀ ನಮ್ಮ ನರನಾಡಿಗಳಿಗೆ ಶಕ್ತಿ ತುಂಬುವ ಶಕ್ತಿ ಹಲಸಿನಿಗಿದೆ. ಇಡೀ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ, ಹೃದಯಕ್ಕೆ ಶಕ್ತಿ ಕೊಡುವ ಅಥವಾ ನಮ್ಮ ಸಂತಾನೋತ್ಪತ್ತಿಗೆ ಪ್ರೇರಣೆ ಕೊಡುವಂಥ ಶಕ್ತಿ ಮಾವಿನಲ್ಲಿದೆ. ಇದರ ಮರ್ಮ ಗೊತ್ತಿಲ್ಲ. ಮಾವಿನ ಗೊರಟಿನ ಹಲಸಿನ ಎಲೆ ಇರಲಿ, ಹಲಸಿನ ಪೆಲತ್ತರಿ ಬೀಜ ಇರಲಿ, ಹಲಸಿನ ಹಣ್ಣು ಸೋಳೆ ಇರಲಿ, ಹಲಸಿನ ರೆಚ್ಚೆ, ಅದು ನಮ್ಮ ದನಗಳಿಗೂ ಅದು ಕಡಿಯುವಾಗಲೇ ಅಂಬೋತ ಕೂಗ್ತದೆ. ಇದು ಎಲ್ಲವೂ ಉಪಯೋಗಕರ. ಕಟ್ಟ ಕಡೆಗೆ ಮಾವಿನ ಮರ ಹೇಗೆ ನಮ್ಮನ್ನು ಸುಡ್ಲಿಕ್ಕೂ ಅದು ಬೇಕು, ಹಲಸಿನ ಮರ ಹೋಮ ಹವನಾದಿಗಳಿಗೆ ಸಾಹೇಬರೇ ನಮ್ಮ ಬೇಕಾದಂಥ ಮಂಚ ಮಣೆ ಅದರಲ್ಲಿ ಮಲಗಿದ್ರೆ ದಾದಬಣಪುರ ಸಾಹೇಬರೇ ಪೆಲತ್ತ ಮರಟ್ ನಮಗೆ ಒಳ್ಳೆಯ ನಿದ್ರೆ ಬರ್ತದಂತ ಹೇಳುವಂಥದ್ದು ಅದು ಹಿಂದಿನಿಂದ ನಮಗೆ ಬಂದಂಥ ವಿಜ್ಞಾನದ ಸೂಕ್ಷ್ಮತೆ. ಇದನ್ನು ಅರಿತುಕೊಳ್ಳೋಣ, ನಮ್ಮ ಮುಂದಿನ ಜನಾಂಗಕ್ಕೆ ಅದನ್ನು ತಲುಪಿಸೋಣ. ಮಗ ಹಾಗೆ ಉಳಿದುಕೊಂಡಿದ್ದಾನೆ. ನನಗೆ ಮಾವಿನ ಹಣ್ಣು ತಂದ್ರೆ ಹೇಳಿದ್ರು, ವೈದ್ಯರು ಸೀದಾ ಕೊಂಡು ಬರ್ತಾರೆ, ಅದಕ್ಕೆ
ಆಮೇಲೆ.
ಒಂದು ಬ್ರಹ್ಮಾಂಡ
ಈಶಾನ್ಯಪುರ ದೀಪಸ್ಥಾನ.
57 ಆಯ್ತು.
ನಲ್ವತ್ತಾ?